ಟಿವಿ ನೈನ್ ಸುದ್ದಿವಾಹಿನಿ ಸಹೋದರ ಸಂಸ್ಥೆ ನ್ಯೂಸ್ ನೈನ್ಗೆ ಪ್ರಶಸ್ತಿ ಲಭ್ಯವಾಗಿದೆ. ನ್ಯೂಸ್ ನೈನ್ ಇಂಗ್ಲಿಷ್ ಚಾನೆಲ್ಗೆ ಒಟ್ಟು ಮೂರು ಪ್ರಶಸ್ತಿಗಳು ಸಿಕ್ಕಿವೆ. ನ್ಯೂಸ್ ನೈನ್ ಸುದ್ದಿವಾಹಿನಿಗೆ ಒಟ್ಟು ಮೂರು ಇ ಎನ್ ಬಿ ಎ ಪ್ರಶಸ್ತಿ, ಅಂದ್ರೆ ಇ ಎನ್ ಬಿ ಅಂದ್ರೆ exchange for news and broadcasting exchange for media ಸಂಸ್ಥೆ ಕೊಡುವಂತಹ ಪ್ರಶಸ್ತಿ ಇದು.
Besides the trophy for this particular award, the jury also decided to give a special commendation to News nine for Tower of Death, Bansi Kalappa for...
ನೋಯ್ಡಾದಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಉತ್ತಮ ಪ್ರಚಲಿತ ವಿದ್ಯಮಾನ ಸುದ್ದಿ ಪ್ರಸಾರಕ್ಕೆ ಮೊದಲನೇ ಪ್ರಶಸ್ತಿ ಲಭ್ಯವಾಗಿದೆ.
Oh, okay, okay, great.
ಚೆನ್ನೈನಲ್ಲಿ ಜಲಪ್ರಳಯದ ಬಗ್ಗೆ ನಿರಂತರ ಸುದ್ದಿ ಪ್ರಸಾರ ಮಾಡಿದ್ದಕ್ಕಾಗಿ ಈ ಪ್ರಶಸ್ತಿ ಲಭ್ಯವಾಗಿದ್ದು, ನ್ಯೂಸ್ ನೈನ್ ಪ್ರತಿನಿಧಿ ದೀಪಕ್ ಬೋಪಣ್ಣ ನಿರಂತರವಾಗಿ ಅಲ್ಲಿಂದ ವರದಿಗಾರಿಕೆಯನ್ನ ಮಾಡಿದ್ರು.
Congratulations,
ಇ ಎನ್ ಬಿ ಎ ಪ್ರಶಸ್ತಿಯನ್ನ ನ್ಯೂಸ್ ನೈನ್ನ ನಬೀಲಾ ಜಮಾಲುದ್ದೀನ್ ಸ್ವೀಕಾರ ಮಾಡಿದ್ರು. ಉತ್ತಮ ಪ್ರಚಲಿತ ವಿದ್ಯಮಾನ ಸುದ್ದಿಯ ಪ್ರಶಸ್ತಿಯನ್ನ ನ್ಯೂಸ್ ನೈನ್ನ ಕಾರ್ಯಕ್ರಮ ನಿರ್ಮಾಪಕಿ ನಬೀಲಾ ಸ್ವೀಕಾರ ಮಾಡಿದ್ರು.
Okay, let's play a little game.
ಇನ್ನು anchor best in depth series ಕಾರ್ಯಕ್ರಮಕ್ಕೆ ಎರಡನೇ ಪ್ರಶಸ್ತಿ ಲಭ್ಯವಾಗಿದ್ದು, ಬನ್ಸಿ ಕಾಳಪ್ಪ ಅವರ ಟವರ್ ಆಫ್ ಡೆತ್ ಕಾರ್ಯಕ್ರಮಕ್ಕೆ ಈ ಪ್ರಶಸ್ತಿ ಸಿಕ್ಕಿದೆ.
Who, who's it gonna be? Who do you think? Best in-depth series, English. Who will it be?
ಬೆಸ್ಟ್ ಇನ್ ಡೆಪ್ತ್ ಸೀರೀಸ್ ಪ್ರಶಸ್ತಿಯನ್ನ ಪೂರ್ವ ಜೈನ್ ಸ್ವೀಕಾರ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, upcoming national channel of the year news ನೈನ್ಗೆ ಉದಯೋನ್ಮುಖ ರಾಷ್ಟ್ರೀಯ ಮಾಧ್ಯಮ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಪ್ರಶಸ್ತಿಯನ್ನ ಸಂದೀಪ್ ಧರ್ ಹಾಗೂ ಪೂರ್ವ Jain ಇಬ್ರು ಕೂಡ ಸ್ವೀಕಾರ ಮಾಡಿದ್ದಾರೆ.
You don't even know, but these mobile towers can be slowly killing you.
chief executive producer ಆಗಿರುವಂತಹ ಸಂದೀಪ್ ಧರ್ ಹಾಗೆ news ನೈನ್ನ ಪ್ರಧಾನ ನಿರ್ಮಾಪಕಿ ಪೂರ್ವ ಜೈನ್ ಈ
Hall Road, Richardstown.
Particular award, the jury also decided to give a special commendation to News nine for Tower of Death, Bansi Kalappa.
ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ರು.